ಒಟ್ಟು ಮಾತಿನ ಪ್ರಕಾರ ಇಬ್ರು ಇಲ್ಲಿ ಎದ್ದಿಲ್ಲ ನಾವು. ಹೇಳ್ರಿ ಸರ್.
ಹಲೋ, ಇರ್ಲಿ. ಯಾವ ಇಲ್ಲ ಕಾಕ, ಹಂಗೇನು ಹುಚ್ಚು ಮಾಡುದಿಲ್ಲ, ನಾವೇ ಹುಚ್ಚುತ್ತೇವೆ.
ಹುಚ್ಚು ಮಾಡುದಿದ್ರೆ ನಾವು ಉತ್ತರ ಹೇಳ್ತಿತ್ತಿಲ್ಲ, ಹಂಗೆ ಇಟ್ಕೊಂಡು ಹೋಗ್ಬಿಡ್ತಿದ್ವಿ. ಹಾ,
ಯಾವ ಒಟ್ಟಿಗೆ ಒಂದು ಪುಣ್ಯಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಚಂದ ನಡೆದಾವ. ನಂದೊಂದು ಪದ್ಧತಿ ಬೇರೆ ಐತ್ರಿ. ಯಾರು ಏನಾರೇ ಮಾಡಿದ್ರೆ ಅವ್ರಿಗೆ ಟೇಜಿಗೆ ನಾ ಕರೆಸ್ತಿದ್ದೆ ಕರೆ, ಇವತ್ತು ನನಗೆ ಟೇಜಿಗೆ ಇವ್ರು ಕರೆಸ್ಯಾರ. ಹಾ, ಇರ್ಲಿ. ನೀವು ಬಂಬಾಯಪ್ಪ, ಹೆಂಗಾಗ್ಯದ ಮಾತ? ನನಗ ಅವರೊಂದೆರಡು ಪ್ರಶ್ನೆ ಕೇಳಿದ್ರು. ಒಂದು ಕ್ವಾಣೇಶ್ವರ ದೈತನ ಸಂಹಾರ ಮಾಡ್ಬೇಕಾದ್ರ ರುಮಚೂರಿ ಪಂಚುಡಂಗಿ ವಾಯುಗಂಗಾಳದಿಂದ ಯಾಕೆ ಸಂಹಾರ ಆಯ್ತು ಅಂತ ಕೇಳಿದ್ರು. ಗುರುನಾಥ ಎಟ್ ಬುದ್ಧಿ ಕೊಟ್ಟಾನ ಅಟ್ಟ ನಾ ಹೇಳಿದ್ದ. ಇರ್ಲಿ, ಯಾಕಪ್ಪ ಅಂದ್ರೆ ಹೇಳಿರ್ತಕ್ಕಂಥ ಮಾತ ಸತ್ಯ ಅದ ತಪ್ಪುಕೊಂಡಾರ. ಯಾಕಪ್ಪ ಅಂದ್ರ ಅದಕ್ಕಿಂತ ಖುಷಿ ಇನ್ನೊಂದು ಇಲ್ಲ. ಯಾಕಂತ ಕೇಳ್ರಿ. ಇನ್ನೊಂದು ಏನು ಹೇಳಿದನ, ಸುಕ್ಕುದು ಕೊಳಲ ಮತ್ತು ದುಃಖದ ಕೊಳಲ ಆ ತುಕಾಪ್ರಾಯನಂತೇಳಿದ್ದು, ಆದ್ರೆ ಗುರುವಿಗೆ ನೆನಸ್ಲಾರ್ದೇನೆ ಬಾಣ ಬಿಟ್ಟ, ಅದಕ್ಕಾಗಿ ಒಂದು ಬಾಣ ನಟ್ಟಿಲ್ಲ ಅಂತ ನಾ ಹೇಳಿದ. ಆ ಸುತ್ತಿ ಬಳಸಿ ಈ ಉತ್ತರ ಎಲ್ಲಿಗೆ ಬಂದಾದಂದ್ರ ಅಲ್ಲಿಗೆ ಬಂದಾದ. ಕರೆ ಒಂದು ಪಾಯಿಂಟ್ ಏನು ಬಿಟ್ಟಿದ್ನಪ್ಪ ಅಂದ್ರ ಅಲ್ಲಿ ಬೆಳ್ಳಕ್ಕಿಗಳಿಗೆ ನೆಗಪಿಯಲಾಗ್ಯದ. ತಪ್ಪು ತಪ್ಪೆ ಒಪ್ಪುಕೊಳ್ಳೋನ್ ಯಾಕ್ರಿ ನಾವು? ತಡ್ರಿ ಬಾಬಾ.
ಗಡಿಬಿಡಿ
ಒಂದು ಮಾಧುಲಿಂಗನ ವಿಷಯದಾಗ ಮಾಧುಲಿಂಗನ ಕಿಲಾರ್ ಕಾಯುವಂತ ಸಂದರ್ಭದಾಗ ಅಲ್ಲಿ
ಹೇಳ್ತಾರೆ, ತು ಸಮಾಧಾನ ಇರ್ತಾಳ್ರಿ, ಹಿಂಗ್ಯಾಕೆ ಮಾಡ್ಲತ್ತಿ? ಎಷ್ಟು ಸಲ ತಿಳಿದು ತುಸು ಸಮಾಧಾನ ತೋರಿ. ಅವ್ರೇನು ಹೊಂಟ್ರ ಹೇಳತ್ತಾರಿಲ್ಲ, ಅದೇ ಹೇಳತ್ತಾರೆ.
ಇರ್ಲಿ.
ಹಾ, ಹೇಳೇ ಆರ್ತಿ ಬರೋಬರ.
ಹಾ, ಈಗ ಹೇಳೋಣ ಬ್ಯಾಡ್ರಿ, ಮುಂದೆ ಶಾಂತಿ ರೀ.
ಸಂಜೆಗೆ ಬಂದ್ರೆ ತಿಳಿಯಲ್ಲ, ಮುಂಜಾನೆ ಹಿಡ್ದು ಇರ್ಬೇಕಾಗ್ತದ ಇದು.
ಹಾ, ಹೆಂಗಪ್ಪ ಅಂತಂದ್ರ ಇರ್ಲಿ ಇರ್ಲಿ, ಹೇಳಕ್ ನನ್ ಟೈಮ್ ಕೊಡ್ರಿ.
ಹಾ,
ಅಲ್ಲಿ ಗೋಳಿ ಒಯ್ದು ಕಡದಾರ. ಯಾರು ಕಡದಾರಪ್ಪ ಅಂತಂದ್ರ ನಾ ಹೆಸರು ಹೇಳ್ತಿದ್ದೆ ಕರೆ, ಯೂಟ್ಯೂಬ್ ಕಂಜಿ ಹೇಳಿಲ್ರಿ ನಾ ಸರ್ ಅಂದ್ರ ಅವರು. ಕರೆ ಇನ್ನೊಂದು ಪ್ರಯತ್ನ ಮಾಡಿ ಉತ್ತರ ಹೇಳ್ಯಾರ, ಇದು ಸತ್ಯದ ಮಾತದ. ಯಾಕ ಇನ್ನೊಂದು ಕೇಳಿದ್ರ ಅವರು, ನಾ ಹೇಳಿದ್ದ ರೆಬಕವನ ಗೌಡಿಕೆ ಯಾಕೆ ಕಸ್ಕೊಂಡ್ರ? ಆ ಟೈಮ್ದಾಗ ರೆಬಕವನ ಗೌಡಿಕೆ ಕಸ್ಕೋಬೇಕಾದ್ರ ಗುರುಗೋಳ ಅರಕೇರಿ ಗುಡ್ಡದ ಮ್ಯಾಗ ಒಯ್ದು ರೆಬಕವ ಡೊಳ್ಳಿ ಬುಟ್ಟಿ ಇಟ್ಟಾಗ ಬುಟ್ಟಿ ಸೀತೆ ಎದ್ದಿಲಕ್ಕಿಗೆ ಬುಟ್ಟಿ ಸತೆ ಬೇರೆ ಬಿಟ್ಟಾದಲ್ಲಿ. ಅವಾಗ ಹೇಳದ, ಯವ್ವ ನಾ ನಿನಗ ಗೌಡ್ಕಿ ಕಸ್ಕೊಂಡಿದ್ದ ಮಗಳ ನಿನ್ನ ಮ್ಯಾಗಿನ ಸಿಟ್ಟಕ್ಕಾಗಲ್ಲ, ನಿನ್ನ ಹೊಟ್ಟಿಲಿ ಅರಾಣಿಸಿದ ಮಲಕಾರಿಸಿದ ಮಕ್ಕಳು ಹುಟ್ಟಿ ಬರೋರದಾರ.
ಹಾ ಹಾ ಹೌದು ಹೌದು
ಎಲ್ಲಿ? ಚಿಕ್ಕೋಡಿ ಭಾಗದಾಗ ಕೆರೂರ ಮತ್ತು
ಹೌದು.
ಎಲ್ಲಿ ಇನ್ನೊಂದು ಯಲಪಾರಟ್ಟಿ, ಕೆರೂರ ಮತ್ತು ಯಲಪಾರಟ್ಟಿ ಒಳಗ ಅರಣ್ಯ ಸಿದ್ಧ ಮಲಕಾರ ಸಿದ್ಧನ ಸಿದ್ದೋಟಿ ಅಂಶದ
ಎಲ್ಪರ್
ಹೌದು
ಮತ್ತೆ ಏನಾದ್ರೂ ಜಗತ್ತಿದಾಗ ಬೆಳೆಸಲಾಕತ್ತ.
ಹೌದು ಹೌದು
ಇದು ನಮ್ಮ ಪ್ರಶ್ನೆಗೆ ಉತ್ತರ ಹಿಂಗಾದ.
ಹೌದು.
ಇಲ್ಲಿ ತನಕ ಏನೋ ಕಾರ್ಯಕ್ರಮ ಆಗ್ಯಾವ, ಇನ್ನು ಆರತಿ ಹೇಳ್ರಿ.
ಆರತಿ ಹಾಡ್ರಿ ಹಾಡ್ರಿ. ಸಂದಿನ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ.
ಅದಕ್ಕ ಮಹಾತ್ಮರು, ಮಹಾಜ್ಞಾನಿಗಳು, ಮಹಾನ್ ವೇದಾವಿಗಳನ್ನು ಮಾತಿನೊಳಗೆ ಹಿಂಗೆ ಹೇಳ್ತಾರ.
ಏನ್ ಹೇಳ್ತಾರಿ ಸರ?
ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತ ನಿಂದೆತ್ತ ಸಂಬಂಧವಯ್ಯ.
ಆಹಾ. ಹೌದ್ ಹೌದ.
ಸಮುದ್ರದಡಿಯಲ್ಲಿಯ ಉಪ್ಪು ಬೆಟ್ಟದ ಮೇಲಿನ ನೆಲ್ಲಿಕಾಯಿ,
ಆಹಾ. ಹಾ ಹೌದ್. ಹಲೋ ಹಲೋ.
ಎತ್ತ ನಿಂದೆತ್ತ ಸಂಬಂಧವಯ್ಯ.
ಹೌದ್ ಹೌದ.
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತ ಸಂಬಂಧ.
ಆಹಾ.
ಯಾಕೆ ಮಾಡ್ಲತ್ತಿ? ಎತ್ತ ನಿಂದೆತ್ತ ಸಂಬಂಧವಯ್ಯ ಅಂತ ಹೇಳಿ ಹೇಳ್ತಾರ.
ಹೌದ್ ಹೌದು.
ಇಲ್ಲಿ ಒಂದು ಪ್ರಯತ್ನ, ಒಂದು ಪ್ರಾರಬ್ಧ
ವಿಷಯ ನಡೆದದ ಬಹಳ ಭಾರಿ.
ವಿಷಯ ಬಹಳ ಭಾರಿ ನಡೆದದ.
ಹೌದ್ ಹೌದ.
ಆದರ ಸಮಯದ ಅಭಾವದ.
ಹೆಂಗ್ರಿ? ಯಾಕ?
ಯಾಕಂದ್ರೆ ಈಗ ಸದ್ಯ ಮಲಕಾರ ಸಿದ್ಧ ಮುತ್ಯಾನ ಒಂದು ಪಲ್ಲಕ್ಕಿ ಹೊರ್ತಿರ್ತಕ್ಕಂಥ ಒಂದು ಎರಡು ಹುಡುಗರು ನಮ್ಮ ಒಂದು ಮೂರ್ನಾಲ್ಕು ಹುಡುಗರು ನಮ್ಮ ಮೇಳದಾಗ ಅದಾವ.
ಅದಾರ ಅದಾರ್ರಿಪ್ಪ.
ಆದ್ರೆ ಜಗತ್ತದೊಳಗ ತಾಯಿ ಪ್ರಯತ್ನ ಹೆಂಗದ ನೋಡ್ರಿ.
ಹೆಂಗ್ರಿ?
ಮಲಕಾರ ಸಿದ್ಧ ಮುತ್ಯಾನ ಒಂದು ಭೇಟಿಗೆ ನೀವೆಲ್ಲ ಹೋಗ್ಬೇಕಾಗ್ಯದ.
ಹೌದ್ ಹೌದು, ಹೋಗ್ಬೇಕಾಗ್ಯದ, ಫೋನ್ ಬರ್ಲತ್ತಾವ.
ಆದ್ರೆ ತಾಯಿದು ಮತ್ತು ಮಲಕಾರ ಸಿದ್ಧ ಮುತ್ಯ ಒಂದು ಪ್ರಯತ್ನ ನಿಮಗೊಂದು ಮಾತನಾಗ ಹೇಳಿ ಮುಂದೆ ಮಾಸ್ತರ್ ಹೇಳದಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಹೇಳಿ ಖ್ಯಾಲಿ ಸಹಿತ ಹಾಡಲ್ಲ ಮಂಗಳಾರತಿ ಹಾಡಿ ಹೊಳ್ಳಿ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದ ಅಂತ ಹೇಳ್ತೀನಿ.
ಹೌದ್ ಹೌದು. ಹೌದ್ ಹೌದು. ಹೌದ್ ಹೌದು. ಹಾ ಹಾ.
ಏನಪ್ಪ ಅಂದ್ರ ತಿಕ್ಕೊಂಡಿ ಒಳಗ
ಏನ್ರಿ ಸರ? ತಿಕ್ಕೊಂಡಿ ಮುತ್ಯ ಪೊಡಿಯನ ಜಾತ್ರೆಗೆ,
ತಿಕ್ಕೊಂಡಿ ಮುತ್ಯ ಪೊಡಿಯನ ಜಾತ್ರೆ ಮುಗಿಸ್ಕೊಂಡು ಬೊಮ್ಮನಾಳ ಪೌಳಿಗೆ ಹೋಗ್ತಿದ್ದ ಯಾರು?
ಹಾ ಹಾ. ಬೆಳ್ಳುಂಡಿಗೆ ಮಲಕಾರಿಸಿದ್ದ.
ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ನವಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡದ ಸಿದ್ಧ ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ಯ.
ಹಾ ಹಾ. ಹೌದ್ ಹೌದ್ ಹೌದು.
ಜಲ್ದಿ ಹೋಗ್ಬೇಕಂತ ಹೇಳಿ ನೀವೆಲ್ಲರೂ ಪಾಲ್ಕಿ ತಗೊಂಡು ಹೊಂಟಿದ್ರಿ.
ಹೌದ್ ಹೌದ.
ಆದರ ಕೊಂತೆವಾಯಿ ಪೌಳ್ಯಾಗ ಬರ್ಲಿಕ್ಕಾಗಿ ಪಾಲ್ಕಿ ಡೊಮನಾಳಕ್ಕ ಹೋಗಲಿಲ್ಲ.
ಹಾ ಹಾ. ಹೌದ್ ಹೌದ್ ಹೌದು, ಹೋಗ್ಲಿಲ್ಲ, ಜಾಗ ಬಿಡ್ಲಿಲ್ಲ ಆಯಿ.
ತಾಯಿ ಪೌಳ್ಯಾಗ ಬಂದ ತಕ್ಷಣ ಹೆಜ್ಜೆ ಕಿತ್ತಲಿಲ್ಲ. ಕೊಂತೆವಾಯಿ ಮಂದಿರ ಸನಿಯಾದ ತಾಯಿ ಪೌಳ್ಯಾಗ ಮುತ್ಯಾಗ ಒಯ್ದು ಕುಂಡ್ರಿಸ್ಬೇಕಂತ ಹೇಳಿ ಒಯ್ದು ತಾಯಿ ಬಲ್ಲಿ ಕುಂಡ್ರಿಸಿದ್ರಿ.
ಹಾ ಹಾ, ಕುಂಡ್ರಿಸಿದೆವು. ಹೌದ್ ಹೌದು.
ಮರುದಿವ್ಸ ಮುಂಜಾನೆ ಒಯ್ದು ದೊಮನಾಳಕ್ ಒಯ್ದು ಭೇಟಿ ನೀವು ಕೊಟ್ರಿ.
ಹೌದ. ಹೌದ್ ಹೌದು, ಖರೆ ಅದ.
ಆದರ ಮಲಕಾರಿ ಸಿದ್ಧ ಮುತ್ಯಾನ ಪ್ರಯತ್ನ ಹೆಂಗದ ನೋಡ್ರಿ ಪುಣ್ಯಾತ್ಮರೇ. ಜಗತ್ತದೊಳಗ ತಾಯಿ ಮಕ್ಕಳ ಸಿದ್ಧಟಿ ಒಂದೇ ಒಂದು ದಿವಸದೊಳಗ ತಾಯಿ ಮಲಕಾರ ಸಿದ್ಧಗ ಪ್ರಯತ್ನ ಮಾಡಿ ಒಂದು ದಿವಸ ಮಗುವಿನ ಸಂಗಟ ಸಮಯ ಕಳೆದು ಅವತ್ತೇ ಮಲಕಾರ ಸಿದ್ಧ ಮುತ್ಯಾನ ಪ್ರಯತ್ನದ ಒಳ್ಳೆ ತಾಯಿಗೆ ನನ್ನ ಪೌಳಿ ಒಳಗೆ ಕರೆದು ನಾ ಸಮಯ ಕಳಿಬೇಕತ್ತನ್ನು ಒಂದೇ ಒಂದು ಪ್ರಯತ್ನದಿಂದ ಇವತ್ತು ಬಣ್ಣದ ಜಾತ್ರೆಗೆ ತಾಯಿಯಾದ ಕೊಂತಾದೇವಿ ಬೆಳವಣಿಗೆ ಒಳಗೆ ಬಂದಾಳ ನೋಡ್ರಿ ಪುಣ್ಯಾತ್ಮರೇ.
ಹೆಂಗ್ರಿ ಸರ? ಹಾ ಹಾ. ಹೌದು.
ಇದು ಪ್ರಯತ್ನ,
ಹೌದು ಹೌದು. ಮಗನ ಬೆಟ್ಟಿಗೆ ಬಂದ ತಾಯಿ
ಇದು ಕಲಿಯುಗ ನಡೆದಿರ್ತಕ್ಕಂಥ ಸಿದ್ಧಟಿಗೆ ಹಿಂಗ ಪ್ರಯತ್ನದೊಳಗ ಇಂಥವೆಲ್ಲ ಆಗ್ಯಾವು.
ಸಿದ್ದಟ್ಟಿಗೆ. ಹೌದು ಹೌದು. ಹಾ ಹಾ.
ಬಹಳ ಉದಾಹರಣೆ ಆದ್ರ ಸಮಯದ ಅಭಾವ.
ಹಾ ಹಾ.
ಈಗ ಒಟ್ಟ ಮಾಸ್ತರ್ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ, ಮತ್ತ ಕೊಟ್ಟು ಪ್ರಶ್ನೆಗೆ ಉತ್ತರ ಕರೆಕ್ಟ್ ಅದು ಇಲ್ಲಿ ಹೇಳುದು.
ಹೌದು ಹೌದು, ಡೈರೆಕ್ಟ್. ಹಾ ಹಾ.
ಇವತ್ತು ನಾ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ತಪ್ಪಿದ್ರ ಸರ್ಗಳು ಇಲ್ಲೇ ಎದ್ನಿತ್ ಹೇಳ್ತಾರ.
ಹೌದು ಹೌದು ಹೌದು.
ಯಾಕಂದ್ರ ಇದು ಹೆಂಗದ, ನಿಮಗೆ ಉಳಿಸ್ಕೊಂಡು ಹೋಗಬಾರ್ದು, ಹೌದಲ್ಲ?
ಹೌದು ಹೌದು ಹೌದು. ಹಾ.
ಮತ್ತು ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಯಾರೂ ಅಲ್ಲಗಳಿಲ್ಲ ಇಲ್ಲಿ.
ಹೌದು ಹೌದು.
ಅವ್ರದ್ದು ಕರೆಕ್ಟ್ ಅಂದ್ರೆ ಅವ್ರದ್ದು, ಇವ್ರದ್ದು ಕರೆಕ್ಟ್ ಅಂದ್ರೆ ಇವ್ರದ್ದು.
ಇವ್ರದು.
ತಮ್ಮ ಇನ್ನೊಂದು ಲಾಸ್ಟ್ ಸಂದ ತುಸು ಅವಾಜ್ ಬಿಡು.
ಹಾ ಹಾ. ನೀ ಬ್ಯಾಸರ ಮಾಡ್ಕೋಬೇಡಪ್ಪ.
ಹಲೋ ಹಲೋ ಹಾ, ಏನಪ್ಪ ಅಂದ್ರ
ಹಾ ಹಾ ಹಾ.
ಸಿದ್ದು ಮಾಸ್ತರ್ ಅವ್ರು ನನಗೊಂದು ಪ್ರಶ್ನೆ ಮಾಡ್ರಿ. ಏನಂದ್ರ, ಯಾವ ರೀತಿ ಮಾಯದ ಗುಡದ ಒಂದು ತಂದೆ ಆಶೀರ್ವಾದ ಪಡ್ಕೊಂಡು ರಥದ ಮನೆ ಒಳಗಿಂದ ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟು ತಗೊಂಡು ಗಂಗಿನಾಡ ಗೌಡ ಆರ್ಯನಾಡದ ಅರಸ ಏಳು ಮಠದ ಒಡಿಯಾಗಿ ಮೆರಿಯತ್ತೇಳಿ ಅಂಶದ ಮುತ್ಯನ ಆಶೀರ್ವಚನ ಪ್ರಕಾರ ಮಾಧುಲಿಂಗ ಮುತ್ಯ ಎಲ್ಲಿ ಬಂದ?
ಏನ್ರಿ ಸರ? ಹಾ ಹಾ. ಮಾಧುಲಿಂಗ ಹಾ ಹಾ. ಎಲ್ಲಿ ಬಂದ್ರಿಪ್ಪ?
ಗೊಳಗಿ ಗೋವಿಂದಪುರಕ್ಕೆ ಬಂದ ಟೀಯ ಹೊಡೆದಿರ್ತಕ್ಕಂಥ ಈ ನದಿ ದಾಟಿ ಎಲ್ಲಿ ಮುಂದೆ ಇಟ್ಟೆ ಬಂದಲಿಗೆ ಕೆಲವೊಂದು ಜಾಗನಾಗ ಕೆಲವೊಂದು ಸಿದ್ಧಟ್ಟಿಗೆ ಮಾಡ್ಕೋತು.
ಹಾ ಹಾ. ಎಲ್ರಿ? ಹಾ ಹಾ.
ಎಲ್ಲಿ ಕಳ್ಳರ ಕೌಟಿಗೆ ಹೋಗ್ಯಾನ.
ಹೌದು ಹೌದು.
ಅಲ್ಲಿ ಮಾಧುಲಿಂಗ ಮುತ್ಯ ಅಂದ ಗೂಳಿ ಒಬ್ರು ಒಯ್ದಾರ.
ಒಯ್ದಾರ.
ಒಯ್ದು ಏನು ಮಾಡ್ಯಾರ?
ಹಾ ಹಾ, ಕಡ್ದಾರ ಅದಕ್ಕ.
ಅದೇ ಕಡ್ದಾರ.
ಹಾ ಹಾ.
ಕಡ್ದಿರ್ತಕ್ಕಂಥ ಸಮಯದೊಳಗ ಹೊಳ್ಳಿ ಮಾಧುಲಿಂಗ ಮುತ್ತೆ ಅಭಿಷಾನ.
ಹಾ.
ಮತ್ತ ಅಲ್ಲಿ ಒಯ್ದಿರ್ ಯಾರು, ಯಾರ್ಯಾರ ನಡುವು ಜಗಳ ಆಯ್ತು, ಮತ್ತ ಎಷ್ಟು ದಿವಸ ನ್ಯಾಯ ಆಯ್ತು, ಆ ನಡೆದಿರ್ತಕ್ಕಂಥ ದಿವಸದೊಳಗ ಆ ಕಿಲ್ಲಾರುಗಳು ಯಾರ ಕಾಯ್ದ್ರನಂತ ಒಂದು ನಿಮಗೆ ಹೇಳ್ಬೇಕಂದ್ರ ನಮ್ಮ ಅಂಶದ ಮುತ್ಯಾನ ಸಿದ್ಧಟ್ಟಿಗೆ ಗುಂಬು ಪ್ರಶ್ನೆ ಮಾಡೋರು ಯಾರಿದ್ರ ಅದು ಭೂದೇವಿ ಸಿದ್ದು ಮಾಸ್ತರ್ಲಕ್ಕೆ ಏನು ಹರಕತ್ತಿಲ್ಲ.
ಎಷ್ಟು ದಿನ? ಹಾ ಹಾ. ಇದು ಹೌದು ಹೌದು, ಖರೆ ಅದ.
ಯಾಕಂದ್ರೆ ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಿ ಇದನ್ನ ಪ್ರಶ್ನೆ ಹೊರಗೆ ತೆಗಿತಾರ ಅವ್ರು.
ಹೌದು ಹೌದು ಹೌದು.
ಅವರಿಗೆ ಪ್ರಶ್ನೆದ ಉತ್ತರ ಹೇಳೋದದ.
ಹೆಂಗ್ರಿ?
ಕಳ್ಳರ ಕೌಟಿಗೆ ಒಳಗ ಶೇಖ್ ಸೈದ್ರನಂತವ್ರು
ಹಾ ಹಾ. ಮಾಧುಲಿಂಗನ ಗೂಳಿ ಒಯ್ದಾರ.
ಮಾಧುಲಿಂಗ ಮುತ್ಯಾನ ಗೋಳಿ ಒಯ್ದು ಕಡಾಯಿ ಒಳಗ ಕುದಿಸ್ಲಾಕ ಹಾಕಿರು.
ಹೌದು ಹೌದು.
ಅವಾಗ ನನ್ನ ಮಾಧುಲಿಂಗ ಮುತ್ತೆ ಏನು ಮಾಡ್ದ?
ಏನ್ ಮಾಡ್ತಾನ?
ಭಂಡಾರ ಹೊಡೆದದಕ್ಕಾಗಿ ಭಂಡಾರ ತಾಳ ಭಂಡರಗೊಟ್ಟಿ ಆಯ್ತು.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಭಂಡಾರ ಹೊಡೆದದಕ್ಕಾಗಿ ಭಂಡಾರ ತಾಳ ಭಂಡಾರ ಗೌಟಿ ಆಯ್ತು.
ಹಾ.
ಹೊಳ್ಳಿ ಆ ಕಡ್ದಿರ್ತಕ್ಕಂಥ ಗೂಳಿ ಎದ್ದು ನಿಂತು.
ಹೌದು ಹೌದು ಹೌದು.
ಎದ್ದು ನಿಂತಂತ ಸಮಯದೊಳಗ ಕಡ್ದಿರ್ತಕ್ಕಂಥವು ಯಾವಪ್ಪ ಅಂದ್ರ ಪೀರ.
ಹಾ. ಯಾರ್ರಿಪ್ಪ? ಹೌದು ಹೌದು.
ಪೀರ ಗೂಳಿಗೆ ಕಡ್ದಿದ.
ಹಾ.
ಹೊಳ್ಳಿ ಭಂಡಾರ ಹೊಡೆದ್ರಿಂದ ಪೀರ ಮಾಧುಲಿಂಗನ ಬಲ್ಲಿ
ಪೀರ್ ಮಾಸಿದ್ದ.
ಇಲ್ಲ, ಅದು ಗಡಿಬಿಡಿ ಮಾಡಬೇಡ.
ಹಾ ಹಾ
ಪೀರ ಮಾಧುಲಿಂಗನ ಬಲ್ಲಿ ನ್ಯಾಯ ನಡೀತು.
ಹೌದು ಹೌದು ಹೌದು.
ಇದು ನ್ಯಾಯ 3 ದಿವಸ ನಡೆದದ.
ನಡ್ದದ.
ನ್ಯಾಯ 3 ದಿವಸ ನಡೆದುವಂತ ಸಮಯದೊಳಗ ಆ ಮಾಧುಲಿಂಗ ಮುತ್ಯಾನ ಕಿಲ್ಲಾರ ಭೂತಾಳಿ ಸಿದ್ದು ಮುತ್ಯ ಕಾಯ್ದಾನ.
ಹಾ ಹಾ. ಹೌದು ಹೌದು, ಭೂತಾಳ್ಸಿದ ಕಾಯ್ದಾನ.
ಭೂತಾಳಿ ಸಿದ್ದು ಮುತ್ಯ ಕಾಯ್ದದಕ್ಕಾಗಿ ಮಾಧುಲಿಂಗ ಮುತ್ಯ ಭೂತಾಳಿ ಸಿದ್ಧಗ ಆಶೀರ್ವಚನ ಕೊಟ್ಟಾನ.
ಹಾ ಹಾ.
ಅದೇ ಇದು ನಮ್ಮ ಹಿರಿಯರು ಹೇಳ್ತಿರ್ತಕ್ಕಂಥ ನಮ್ಮ ಸಿದ್ಧಟ್ಟಿಗೆ ಒಳಗಿಂದ ಮಾತ.
ಹೌದು. ಸಿದ್ದಟ್ಟಿಗೆ ವಿಷಯ. ಹೌದು ಹೌದು, ಖರೆ.
ಇದು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆದ ಉತ್ತರ ಬಿಡುಗಡೆ.
ಹೌದು ಹೌದು, ಖುಲ್ಲ.
ಆ ಕರೆಕ್ಟ್ ಅಂದ್ರೆ ಕರೆಕ್ಟ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ.
ಮತ್ತ ಎರಡನೇ ಪ್ರಶ್ನೆ ಏನು ಕೇಳ್ಯಾರಂದ್ರ, ರೆಬಕಾವ್ಗ ಗೌಡಿಕೆ ಕೊಟ್ಟಿದಿ, ಮತ್ತ ಕೊಟ್ಟಿದಿ ಆದ್ರ ಕಸ್ಕೊಂಡ್ರಿ ಯಾಕ, ಮತ್ತ ಋಷಿ ಆಡದ ಮಾತು ಹುಷಿ ಹೋಗಲ್ಲ ಅಂದಾರ, ಮತ್ತ ನೀವು ಕೊಟ್ಟ ಯಾಕೆ ತೊಗೊಂಡ್ರಿ ಅಂತ ನೀವು ಕೇಳಿರಿ.
ಏನ್ ಕೇಳ್ಯಾರಿ? ಹಾ ಹಾ. ಹೌದು ಹೌದು. ಹೌದು ಹೌದು. ಹಾ ಹಾ. ಹೌದು, ಕರೆಕ್ಟ್ ಅದು ಕೇಳೋದವ್ರು.
ಮೊದಲೇ ಹೇಳ್ಯಾರ ಅವರು, ದಕ್ಕುದಿಲ್ಲ ಅಂದಿದ ಅಂಥದ್ದೇನಿಲ್ಲ.
ಹಾ ಹಾ. ಹೌದು ಹೌದು.
ಕುಡು ಮುಂದ ಅಂಶದ ಮುಂದೆ ಒಂದು ಮಾತು ಹೇಳಿದ ನೋಡು.
ಏನಿಲ್ರಿ?
ಆದ್ರೆ ರಬಕವ ಏನ್ ಮಾಡಿದಳು, ಆಯಿ ಮುತ್ತನ ಪೂಜೆಗೆ ಯಾರು ಉಳಿದಿರು?
ಏನ್ ಮಾಡ್ಯಾರ್ರಿ ಸರ? ಯಾರ್ರಿ?
ಸಣ್ಣ ಮಗ ಎಲ್ಲ ಕಿತ್ತ ಉಳಿದಿರ್ತಕ್ಕಂಥ ಸಮಯದೊಳಗ ಆ ಸಣ್ಣ ಮಗುವಿಗೆ ಆಳಿನ ಆಳಾಗಿ ಇಲ್ಲ ಅಂದ್ರೆ ಇಲ್ಲ ಹೇಳ್ರಿ.
ಹಾ ಹಾ. ಹಾ ಹಾ. ಅರೆ. ಹೌದು ಹೌದು.
ಮತ್ತ ನಾವೊಂದ್ ಎರಡು ಪ್ರಶ್ನೆ ಕೇಳಿದವ್ರಿಗೆ ಏನಂದ್ರ, ಮತ್ತ ಕ್ವಾಣೇಶ್ವರ ದೈತ್ಯಗೆ ವಧ ಮಾಡ್ಬೇಕಂದಿದ್ರ ಪಂಚಿ ಢಂಗಿ ರೋಮ ಚೂರಿ ವಾಯಿ ಗಂಗಾಳಿ ಏಕ್ ಬೇಕಾಗಿತ್ತು?
ಹೌದು ಹೌದು, ಕೇಳಿರಿ. ಹಾ ಹಾ. ವಾಯ್. ಹಾ ಹಾ. ಹೌದು ಹೌದು.
ಮತ್ತ ಚಿಂಚಲಿ ಮಾಯಾವಾಯಿ ಮೊದಲೇ ಅಲ್ಲಿ ಬಿಲ್ ವಿದ್ಯಾ ಕಲ್ಸಿಳು, ಬಿಲ್ಲ ಬತ್ತಳೆ ಗೆರ್ಲಕ್ಕಾಗಿ ಯಾಕಿದು ಬೇಕಾಗಿತ್ತ?
ಹಾ ಹಾ.
ನಾನು ಬಹಳ ಒಳ್ಳೆಯ ಸಾರಾಂಶ ಹೇಳ್ಕೊತ ಹೇಳ್ಕೊತ ಬಂದು ಅಗದಿ ಜನಕ ಪಟ ಸಪ್ಲಿ ಉತ್ತರ ಹೇಳ್ಯಾರ.
ಹೌದು ಹೌದು. ಹಾ ಹಾ.
ಮತ್ತ ನಾ ಯಾವ ಪುಸ್ತಕದಾನ ಮನುಷ್ಯ ಇಲ್ಲ,
ಹೌದು ಹೌದು, ಪುಸ್ತಕ ಮಸ್ತಕದವ್ರ ಇವರು.
ನಾ ಮಸ್ತಕ್ ನಮ್ಮ ಹಿರಿಯರು ಹಂಗ ಹೇಳ್ಯಾರ ಹಂಗ ಹೇಳ್ಕೊತ ಬರವ.
ಹೌದು ಹೌದು.
ಆದ್ರ ನಮ್ಮ ಹಿರಿಯರು ಹೇಳುದು ಮತ್ತ ಸಿದ್ದು ಮಾಸ್ತರ್ ಬೂದ್ಯಾಳ್ ಹೇಳುದು ಎರಡು 100ಕ್ಕೆ 100 ಸತ್ಯದ.
ಹಾ ಹಾ.
ಒಂದು ಸಲ ಜೋರಾದ ಚಪ್ಪಾಳೆ ಹೊಡಿರಿ ದೈವಕ್ಕೆ.
ಹೌದು ಹೌದು ಹೌದು, ಖರೆ ಅದು.
ಆದ್ರ ಇನ್ನೂ ಒಂದು ಪ್ರಶ್ನೆ ಕೇಳಿದ ನೋಡು.
ಏನ್ರಿ? ಏನ್ರಿ ಸರ?
ಸಂಗಮನಾಥನ ಮೋರಿ ಒಳಗ 3 ಹೊತ್ತಿಗೆ ತಲಿ ಕೊಟ್ಟು ಮನಗದತ್ತ ಮುಂದ, 3 ಹೊತ್ತಿಗೆ ತಲಿ ಕೊಟ್ಟು ಮನಗದತ್ತ ಮುಂದ ಬ್ಯಾಡ್ರು ಕಿಲ್ಲಾರುಗಳಿಗೆ ಮುತ್ತಿಗೆ ಹಾಕಿರು.
ಹಾ ಹಾ.
ಹಳೆಯಾಗ ತುಕ್ಕಾಪ್ರ ಎದ್ದು ಬಾಣ ಬಿಟ್ಟಾನ, ಹುಸಿ ಓಲಾರ ಬಾಣ ಹುಸಿ ಹೋಗ್ಯಾವತ್ತೀರಿ.
ಹೌದ್. ಹಾ.
ಮತ್ತ ಕೊನೆಗೆ ಒಂದು ಬಾಣ ಉಳ್ಯಾನ ತನ್ನ ಬಾಣ ತಾನೇ ಹೊಡ್ಕೊಂಡು ಧ್ಯೇಯ ಬಿಟ್ಟಾನ.
ಹೌದು ಹೌದು.
ಮತ್ತು ಹುಸಿ ಓಲಾರ ಬಾಣ ಹುಸಿ ಹೋಗಿಲ್ಲ ಅಂದ್ರ ಇದಕ್ಕೆ ಮೊದಲು ಈ ಬಾಣ ಎಲ್ಲಿ ಹುಸಿ ಹೋಗಿಲ್ಲ, ಏನು ಕಾರಣಕ್ಕಾಗಿ ಹೊಡೆದಾರ, ಯಾರಿಗೆ ಹೊಡೆದಾರ, ಮತ್ ಅಲ್ಲಿ ಯಾಕೆ ಹುಸಿ ಹೋಲಿಲ್ಲ, ಇಲ್ಲಿ ಯಾಕೆ ಹುಸಿ ಹೋಯ್ತಾನೆ?
ಹಾ ಹಾ. ಹಾ. ಹೌದು ಹೌದು.
ಅವ್ರು ಇದಕ್ಕೆ ಮೊದಲು ಬಾಣಿ ಎಲ್ಲಿ ಹೊಡೆದಿಲ್ಲ, ಮತ್ತ ಗುರು ಸುಖದ ಕೊಳಲು ಕೊಟ್ಟಿದ, ದುಃಖದ ಕೊಳಲು ಕೊಟ್ಟಿದ.
ಹಾ ಎರಡು.
ಮತ್ತ ಅದನ್ನು ಮರೆತು ಸೋಮರಾಯ ಮುತ್ಯ ಮಂಡಿ ಮಾಸಿ ಕೂತಿದ, ತುಕಾಪ್ರಾಯ ಮುತ್ಯ ಅದು ಬಿಟ್ಟು ಹೋಗೋದಕ್ಕ ಹಿಂಗ ಯಾರು?
ಹಾ. ಹಾ. ಯಾರ್ರಿ?
ಸೋಮರಾಯ ತುಕಾಪ್ರಾಯ ಮುತ್ಯ ಕೂತಿರು.
ಹೌದು ಹೌದು.
ಅವಾಗ ಈ ಕಿಲ್ಲಾರ ಹಿಂಡು ಯಾರ ಕಣ್ಣಿಗೆ ಬಿತ್ತು?
ಯಾರ ಕಣ್ಣಿಗ್ರಿ?
ಬ್ಯಾಡರ ಕಣ್ಣಿಗೆ ಬಿತ್ತು.
ಹೌದು ಹೌದು.
ಬ್ಯಾಡರ ಕಣ್ಣಿಗೆ ಬಿದ್ದ ತಕ್ಷಣ ಈ ಕಿಲ್ಲಾರ ಅವಾಗೆ ಮುತ್ತಿಗೆ ಹಾಕ್ಬೇಕಂತ ಹೇಳಿ ಇವ್ರು ಬಂದಿರು.
ಹಾ.
ಇವ್ರು ಬಂದು ನೋಡ್ಲಿಕ್ಕಾಗಿ ಬಿಲ್ಲ ಬತ್ತಣಿಕಿತ್ತು.
ಹೌದು ಹೌದು.
ಅವಾಗ ಕೇಳ್ತಾರೆ ಈ ಬ್ಯಾಡ್ರು, ಯಪ್ಪ ಹಾಲು ಮತದವ್ರ ಅಂತೇಳಿ ಜಗತ್ತಿದೊಳಗೆ ನಿಮ್ಮ ನಾಮದ, ಆದ್ರೆ ಕ್ಷತ್ರಿಯ ಕುಲದ ಬಿಲ್ಲ ಬಾಣ ನಿಮ್ಮ ಬಲ್ಲಿ ಅದಾವು, ಏನ ಕಾರಣ ಅಂತ ಹೇಳಿ ಕೇಳ್ದ.
ಏನತ್ತ? ಹಾ. ಹಾ ಹಾ. ಹೌದು ಹೌದು.
ಅವಾಗ ನನ್ನ ಗುರು ಸೊನ್ನಾರಿ ಸಿದ್ಧಮುತ್ಯ 700 ಕಿಲ್ಲಾರ ಕೊಟ್ಟಾನ.
ಹಾ. ಹಾ ಹಾ.
700 ಕಿಲ್ಲಾರ ರಕ್ಷಣೆಗಾಗಿ ಈ ಬಿಲ್ಲುಗಳು ಕೊಟ್ಟಾನ.
ಈ ಬಿಲ್ಲು ವಿದ್ಯೆ ಅದಾವ. ಹೌದ್.
ಇದರ ಸಂಗಟ ಸುಖದ ಕೊಳಲು ಕೊಟ್ಟಾನ, ದುಃಖದ ಕೊಳಲು ಕೊಟ್ಟಾನ.
ಹಾ ಹಾ.
ಕಷ್ಟ ಬಂದತ್ ಮುಂದ ನನ್ನ ನಾಮ ನುಡಿ ಅಂದಲ್ಲ, ಅದರ ಸಲುವಾಗಿ ಇದು ನಂಬಲ್ಲಿ ಅದಾವ ಅಂತ ಹೇಳಿದ. ಯಾರು?
ಯಾರ್ರಿ?
ಸ್ವಾಮರಾಯ ಮುತ್ಯ.
ಹೌದು ಹೌದು.
ಅವಾಗ ಇವ್ರಿಗೆ ಏನ್ ಅನಿಸ್ತು, ಇದು ಒಂದೇ ಬಾಣದಾಗ ಹಟ್ಟು ತಾಕತ್ತಿತ್ತಂದ್ರ ಹೊಡಿ ನೋಡೋಣ, ಒಂದೇ ಬಾಣದಾಗ ಆ ನದಿ ಒಳಗೆ ಬೆಳ್ಳಕ್ಕಿ ಕೂತಾವಂದ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಒಂದೇ ಬಾಣ ಬಿಟ್ಟ, ಒಂದೇ ಬಾಣದಿಂದ ನದಿ ಒಳಗೆ 700 ಬೆಳ್ಳಕ್ಕಿಗಳಿಗೆ ಹೊಡೆದ ನೋಡ್ರಿ ಪುಣ್ಯಾತ್ಮರಿ.
ಹೌದು ಹೌದು ಹೌದು.
700 ಬೆಳ್ಳಕ್ಕಿಗೆ ಗುರು ಸೊನ್ನಾರ ಸಿದ್ಧನ ನಾವು ನೋಡುದು ಬೆಳ್ಳಕ್ಕಿ ಹೊಡೆದ. ಒಂದೇ ಬಾಣದೊಳಗೆ 700 ಬೆಳ್ಳಕ್ಕಿ ಸತ್ತು ಬ್ಯಾಡ್ರ ಹೌ ಹಾರ್ತು.
ಹಾ. ಹೌದು ಹೌದು ಹೌದು.
ಯಪ್ಪ ಒಂದೇ ಒಂದು ಬಾಣದೊಳಗ 700 ಬೆಳ್ಳಕ್ಕಿ ಹೊಡೆದಾರಂದ್ರ ನಮಗೆ ಹೆಂಗ ಬಿಡ್ತಾರ?
ಹಾ ಹಾ.
ಇವ್ರು ಇಬ್ಬರು ಇದ್ದತ್ ಮುಂದ ಅಣ್ಣತಮ್ಮರ ನಾದಿಗೆ ಬೀಳೋದು ಬೇಡ, ಇವ್ರು ಒಬ್ಬರೇ ಯಾವಾಗಿರ್ತಾರ ಅವಾಗ ಇವ್ರ ನಾದಿಗೆ ಬೀಳೋಣಂದ್ರು.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಹೊಳ್ಳಿ ಇವ್ರು ಅಲ್ಲಿಗೆ ಹೋದ್ರು.
ಹಾ.
ಅವಾಗ ಸೋಮರಾಯ ಮುತ್ಯ ಗುರುವಿನ ನಾಮಸ್ಮರಣೆ ಮಾಡಿ ಹೊಳ್ಳಿ ಭಂಡಾರ ಹೊಡೆದ, ಸತ್ತು 700 ಬೆಳ್ಳಕ್ಕಿ ಬಸದ.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಅವಾಗ ಮುಂದ ಸೋಮರಾಯ ಮುತ್ಯ ಮಂಡಿ ಮಾಸಿ ಕೂತಿದ್ದ, ತುಕ್ಕಾಪರಾಯ ಮುತ್ಯ ಅಣ್ಣ ಮಂಡಿ ಮಾಸಿ ಕೂತಾನ, ಕಿಳ್ಳಾರ ಹೊಡ್ಕೊಂಡು ಹೋಗಿ ಬರ್ತೇನೆ ಅಂತ ಹೇಳಿ ಸಂಗಮನಾಥನ ಮೋರಿಗೆ ಬಂದ.
ಹಾ. ಹೌದು. ಹೌದು ಹೌದು.
ಮೂರು ಹೊತ್ತಿಗೆ ತಲೆ ಕೊಟ್ಟು ಮನೆಗಿದ್ದ. ಕಿಲ್ಲಾರುಗಳು ಒಬ್ಬನೇ, ಅವ್ರು ಬ್ಯಾಡ್ರ ಮೊದಲೇ ಹೇಳ್ಯಾರ, ಇವ್ ಒಬ್ಬರೇ ಇದ್ದತ್ಕೊಂಡು ಬರೋಣತ್ತ, ಇವ ಒಬ್ಬನೇ ಅನ್ನತ್ತ ಹೇಳಿ ಬ್ಯಾಡ್ರು ಮುತ್ತಿಗೆ ಹಾಕ್ಲಕ್ಕ ಬಂದು ಕಿಲ್ಲಾರ ಮುತ್ತಿಗೆ ಹಾಕ್ತಿದ್ರು.
ಹೌದು ಹೌದು. ಹೌದು.
ಹುತ್ತಿಗೆ ತಲೆ ಕೊಟ್ಟು ಮನಗಂದವನೇ ಅವಾಜ್ ಸಪ್ಪಳಾಯ್ತು. ಒಮ್ಮೆ ಎದ್ದು ನೋಡ್ತಾನ, ಕಿಲ್ಲಾರಿಗೆ ಬ್ಯಾಡ್ರ ಮುತ್ತಿಗೆ ಹಾಕಿರು.
ಹಾ. ಹೌದು ಹೌದು ಹೌದು.
ಇನ್ನು ಹೆಂಗ ಮಾಡುದು, ಕಿಲ್ಲಾರಿ ಕೈ ಬಿಟ್ಟು ಹೋತಾವಂತೇಳಿ ಗುರು ಬಾಣ ಕೊಟ್ಟ ಪ್ರಕಾರ ಬಾಣ ಬಿಡ್ಲಾತ ಬಾಣ ಬಿಡ್ಲಾತ, ಕೊನೆಗೆ ಒಂದೇ ಬಾಣ ಉಳಿತು.
ಹಾ ಹಾ. ಹೌದು.
ಕೊಟ್ಟಿ ಬ್ಯಾಡ್ರು ಮುಟ್ಟಿ ಹೊಡಿತಾರ ಅಂತೇಳಿ ತನ್ನ ಬಾಣ ತಾನೇ ಹೊಡ್ಕೊಂಡ.
ಹಾ.
ಅಲ್ಲಿ ಹುಸಿ ಹೋಲಾರ ಬಾಣ. ಇಲ್ಲಿ ಸೋರ್ಗಳು ಕೇಳಿರ್ತಕ್ಕಂಥ ಪ್ರಶ್ನೆದು ಉತ್ತರ ನಾನು ಹೇಳಿದ.
ಹೌದು.
ಭಾಳ ಮಾತಾಡಿ ನಿಮ್ಗೆ ಯಾರಿಗೂ ಸಮಯ ವ್ಯರ್ಥ ಕಳೆದಿಲ್ಲ. ಸರ್ಗಳಿಗೆ ನಂದೊಂದು ವಿನಂತಿ ಅದ, ಸರ ನಾ ಏನಾರು ಉತ್ತರ ಕೇಳುದು ಕರೆಕ್ಟ್ ಇತ್ತು ಕರೆಕ್ಟ್ ಅನ್ರಿ, ಸುಳ್ಳು ಇತ್ತಂದ್ರೆ ಇಲ್ಲ ರಾಹುಲ ಹಿಂಗೆ ಆದತ್ ಹೇಳಿ ನೀವು ಎದ್ದು ಎರಡು ಮಾತು ಹೇಳಿ ಇಲ್ಲಿಗೆ ಮಾತೇ ಮುಕ್ತಾಯ, ಇಲ್ಲಿಗೆ ಆರ್ತಿನೇ ಇಬ್ರು ಕೂಡಿ ಮಾಡೋಣ ಅಂತ ಹೇಳಿ ನಿಮ್ಗೊಂದು ವಿನಂತಿ ಅದ.
ಏನ್ರಿ? ಹೌದು
ದಯವಿಟ್ಟು ಬಂದು ಎರಡು ಮಾತು ಹೇಳಿ ಉತ್ತರ ಕರೆಕ್ಟು ಇಲ್ಲ, ಇಲ್ಲ ಅಂದ್ರೆ ಉತ್ತರ ಏನದ ದಯವಿಟ್ಟು ನಿಮ್ಗೊಂದು ವಿನಂತಿ ಅದ.
ಹೌದು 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 ಹೌದು
ಯಾಕಂದ್ರೆ ಇದ್ರ ಉತ್ತರದ ಪ್ರಶ್ನೆದ ಉತ್ತರ ತಿಳಿಲಾರ್ದೆ ನೀವು ಯಾರು ಹೋಗಬಾರ್ದು. ಅದರ ಸಲುವಾಗಿ ಎಷ್ಟೋ ಹಾಡಿಕೆ ಆತೋ, ಬರೇ ಪ್ರಶ್ನೆ ಕೇಳಿ ಮುಂದಿನ ಸಂದಿಗೆ ಹೇಳಿ ಹೇಳಂದ ಹಾಡಿಕೆನೇ ಮುಗಿತಾವ್ ಕರೆ ನಿಮಗೆ ಉತ್ತರ ಗೊತ್ತಾಗಲ್ಲ.
ಹೌದು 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 ಹೌದು.
ಅದಕ್ಕೆ ಸರ್ ಬರ್ರಿ ಒಂದ್ ತುಸು ಶಾಂತಾರಿ. ಗೌಡ್ರು ಪ್ರಶ್ನೆ ಕೇಳ್ಯಾರ, ನಾ ಹೇಳುವ ಉತ್ತರ ಕರೆಕ್ಟ್ ಇತ್ತು ಅವ್ರು ಕರೆಕ್ಟ್ ಅಂತಾರ, ಇಲ್ಲ ಅಂದ್ರೆ ಅದ್ರ ಉತ್ತರ ಅವ್ರು ಹೇಳಿ ಹೋಗ್ತಾರ.
ಹಲೋ
ಹಾ, ಅಲ್ಲಿಗೆ ಹೇಳಿದಿಲ್ಲ ಯಾರ್ದು, ಅವ್ರಿಗೆ ತಿಳಿದು ಅವ್ರು ಹೇಳ್ಯಾರ, ನನಗೆ ತಿಳಿದು ನಾ ಹೇಳಿದ. ಮತ್ತು ಕೊಟ್ಟ ಮಾತಿನ ಪ್ರಕಾರ ಇಬ್ರು ಇಲ್ಲಿ ಎದ್ದಿಲ್ಲ ನಾವು. ಹೇಳ್ರಿ ಸರ್.
ಹಲೋ, ಇರ್ಲಿ. ಯಾವ ಇಲ್ಲ ಕಾಕ, ಹಂಗೇನು ಹುಚ್ಚು ಮಾಡುದಿಲ್ಲ, ನಾವೇ ಹುಚ್ಚುತ್ತೇವೆ.
ಹುಚ್ಚು ಹುಚ್ಚು ಮಾಡೋದಿದ್ರೆ ನಾವು ಉತ್ತರ ಹೇಳ್ತಿತ್ತಿಲ್ಲ, ಹಂಗೆ ಇಟ್ಕೊಂಡು ಹೋಗ್ಬಿಡ್ತಿದ್ವಿ. ಹಾ,
ಯಾವ ಒಟ್ಟಿಗೆ ಒಂದು ಪುಣ್ಯಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಚಂದ ನಡೆದಾವ. ನಂದೊಂದು ಪದ್ಧತಿ ಬೇರೆ ಐತ್ರಿ. ಯಾರು ಏನಾರೇ ಮಾಡಿದ್ರೆ ಅವ್ರಿಗೆ ಟೇಜಿಗೆ ನಾ ಕರೆಸ್ತಿದ್ದೆ ಕರೆ, ಇವತ್ತು ನನಗೆ ಟೇಜಿಗೆ ಇವ್ರು ಕರೆಸ್ಯಾರ. ಇಲ್ಲಿ ನೀವು ಬಂಬಾಯಪ್ಪ ಹೆಂಗಾಗ್ಯದ ಮಾತ? ನನಗ ಅವರೊಂದೆರಡು ಪ್ರಶ್ನೆ ಕೇಳಿದ್ರು. ಒಂದು ಕ್ವಾಣೇಶ್ವರ ದೈತನ ಸಂಹಾರ ಮಾಡ್ಬೇಕಾದ್ರ ರುಮಚೂರಿ ಪಂಚುಡಂಗಿ ವಾಯುಗಂಗಾಳದಿಂದ ಯಾಕೆ ಸಂಹಾರ ಆಯ್ತು ಅಂತ ಕೇಳಿದ್ರು. ಗುರುನಾಥ ಎಟ್ ಬುದ್ಧಿ ಕೊಟ್ಟಾನ ಅಟ್ಟ ನಾ ಹೇಳಿದ್ದ. ಇರ್ಲಿ, ಯಾಕಪ್ಪ ಅಂದ್ರೆ ಹೇಳಿರ್ತಕ್ಕಂಥ ಮಾತ ಸತ್ಯ ಅದ ಒಪ್ಕೊಂಡಾರ. ಯಾಕಪ್ಪ ಅಂದ್ರ ಅದಕ್ಕಿಂತ ಖುಷಿ ಇನ್ನೊಂದು ಇಲ್ಲ. ಯಾಕಂತ ಕೇಳ್ರಿ. ಇನ್ನೊಂದು ಏನು ಹೇಳಿದನ, ಸುಕ್ಕುದು ಕೊಳಲ ಮತ್ತು ದುಃಖದ ಕೊಳಲ ಆ ತುಕಾಪ್ರಾಯನಂತೇಳಿದ್ದು. ಆದ್ರೆ ಗುರುವಿಗೆ ನೆನಸ್ಲಾರ್ದೇನೆ ಬಾಣ ಬಿಟ್ಟ, ಅದಕ್ಕಾಗಿ ಒಂದು ಬಾಣ ನಟ್ಟಿಲ್ಲ ಅಂತ ನಾ ಹೇಳಿದ. ಆ ಸುತ್ತಿ ಬಳಸಿ ಈ ಉತ್ತರ ಎಲ್ಲಿಗೆ ಬಂದಾದ ಅಂದ್ರೆ ಅಲ್ಲಿಗೆ ಬಂದಾದ. ಖರೆ ಒಂದು ಪಾಯಿಂಟ್ ಏನು ಬಿಟ್ಟಿದ್ನಪ್ಪ ಅಂದ್ರ ಅಲ್ಲಿ ಬೆಳ್ಳಕ್ಕಿಗಳಿಗೆ ಸ್ವಾಮರಾಯಗೌಡ ಹೊಡೆದಾನ ಅಂತ ಅವ್ರು ಹೇಳಿದ್ರು. ಖರೆ ಎಲ್ಲಿ ಬಾಣ ಬಿಟ್ಟಿಲ್ಲ ಅಂತ ಹೊಡೆದ ಕಾಲಕ್ಕೆ ನನ್ನ ಪ್ರಶ್ನೆ ಇಲ್ಲಿ ಒಂದು ಪಾಯಿಂಟ್ನಾಗ ಫೇಲ್ ಆಗ್ಯದ. ತಪ್ಪು ತಪ್ಪೆ ಒಪ್ಪುಕೊಳ್ಳೋನ್ ಯಾಕ್ರಿ ನಾವು? ತಡ್ರಿ ಬಾಬಾ. ಒಂದು ಮಾಧುಲಿಂಗನ ವಿಷಯದಾಗ ಮಾಧುಲಿಂಗನ ಕಿಲಾರ್ ಕಾಯುವಂತ ಸಂದರ್ಭದಾಗ ಅಲ್ಲಿ
ಹೇಳ್ತಾರೆ ತು ಸಮಾಧಾನ ಇರ್ತಾಳ್ರಿ, ಹಿಂಗ್ಯಾಕೆ ಮಾಡ್ಲತ್ತಿ? ಎಷ್ಟು ಸಲ ತಿಳಿದು ತುಸು ಸಮಾಧಾನ ತೋರಿ.
ಹಾ ರೀ,
ಅವ್ರೇನು ಹೊಂಟ್ರ ಹೇಳತ್ತಾರಿಲ್ಲ, ಅದೇ ಹೇಳತ್ತಾರೆ.
ಇರ್ಲಿ.
ಹಾ ಹೇಳಿ ಆರ್ತಿ ಬರೋಬರ.
ಹಾ ಈಗ ಹೇಳೋಣ ಬ್ಯಾಡ್ರಿ, ಮುಂದೆ ಶಾಂತಿ ರೀ.
ಸಂಜೆಗೆ ಬಂದ್ರೆ ತಿಳಿಯಲ್ಲ, ಮುಂಜಾನೆ ಹಿಡ್ದು ಇರ್ಬೇಕಾಗ್ತದ ಇದು.
ಹಾ ಹೆಂಗಪ್ಪ ಅಂತಂದ್ರ ಇರ್ಲಿ ಇರ್ಲಿ, ಹೇಳಕ್ ನನ್ ಟೈಮ್ ಕೊಡ್ರಿ.
ಹಾ
ಅಲ್ಲಿ ಗೋಳಿ ಒಯ್ದು ಕಡದಾರ, ಯಾರು ಕಡದಾರಪ್ಪ ಅಂತಂದ್ರ ನಾ ಹೆಸರು ಹೇಳ್ತಿದ್ದೆ ಕರೆ ಯೂಟ್ಯೂಬ್ ಕಂಜಿ ಹೇಳಿಲ್ರಿ ನಾ ಸರ್ ಅಂದ್ರ ಅವರು ಕರೆ ಇನ್ನೊಂದೆರಡು ವರ್ಡ್ಗಳಾಗ್ಯಾವ, ದಯವಿಟ್ಟು ತೆಗಿಬೇಕವು. ಬಂಡ ಬ್ಯಾಡ್ರ ಅಂದಾರ, ಎಷ್ಟೋ ತವಲಿ ಜಗಳಾಗ್ಯಾವ ಸರ್, ತಪ್ಪು ತಿಳ್ಕೊಬೇಡ್ರಿ. ಅವು ಯೂಟ್ಯೂಬ್ದವ್ರು ಹಂಗ ಏನಾರ ಇದ್ದವಪ್ಪ ಅಂದ್ರೆ ಇದ್ದು ಕರೇನೆ. ಮಾಧುಲಿಂಗ ಭಂಡಾರ ಹೊಡೆದ ಮಾಸ್ತರ್ ಎಟ್ಟೆ ಅಲ್ಲಿ ಪ್ರಯತ್ನ ಮಾಡಿ ಉತ್ತರ ಹೇಳ್ಯಾನ, ಇದು ಸತ್ಯದ ಮಾತದ. ಯಾಕ ಇನ್ನೊಂದು ಕೇಳಿದ್ರ ಅವರು, ನಾ ಹೇಳಿದ್ದ ರೆಬಕವನ ಗೌಡಿಕೆ ಯಾಕೆ ಕಸ್ಕೊಂಡ್ರ? ಆ ಟೈಮ್ದಾಗ ರೆಬಕವನ ಗೌಡಿಕೆ ಕಸ್ಕೋಬೇಕಾದ್ರ ಗುರುಗಳ ಅರಕೇರಿ. ಇದು ನಮ್ಮ ಪ್ರಶ್ನೆಗೆ ಉತ್ತರ ಹಿಂಗದ.
ಹೌದು.
ಇಲ್ಲಿ ತನಕ ಏನೋ ಕಾರ್ಯಕ್ರಮ ಆಗ್ಯಾವ, ಇನ್ನು ಆರತಿ ಹೇಳ್ರಿ.
ಆರತಿ ಹಾಡಿ ಹಾಡ್ರಿ.